ಕನಸು ಕಾಣಲು ಕಣ್ಣುಗಳೇ ಬೇಕು ಎಂಬ ನಂಬಿಕೆಯನ್ನ ಸುಳ್ಳು ಎಂದು ಸಾಬೀತುಪಡಿಸಿದ ಸಾಹಸಿ ದೀಪಿಕಾ ಟಿ,ಸಿ ಅವರ ಜೀವನವೇ ಸ್ಫೂರ್ತಿಯ ಪಯಣ. ದೃಷ್ಟಿದೋಷ, ಆರ್ಥಿಕ ಸಂಕಷ್ಟ, ಸಮಾಜದ ಕೀಳರಿಮೆ ಎಲ್ಲವನ್ನ ಮೀರಿ ತ್ರಿವರ್ಣ ಧ್ವಜವನ್ನು ಜಾಗತಿಕ ವೇದಿಕೆಯಲ್ಲಿ ಎತ್ತಿ ಹಿಡಿದ ಕ್ಷಣ ಕೇವಲ ಅವರ ವ್ಯಕ್ತಿತ್ವಕ್ಕೆ ಜಯವಲ್ಲ, ಇದು ಅಂಧರ ಕ್ರೀಡೆಗೂ ಮತ್ತು ಭಾರತದ ಹೆಗ್ಗಳಿಕೆಗೆ ಮಹತ್ವದ ಮೈಲುಗಲ್ಲು. ದೀಪಿಕಾ ಅವರ ಕತೆ ಸಂಕಷ್ಟಗಳ ಮಧ್ಯೆಯೂ ಸಾಧಿಸಿ ತೋರಿಸುವ ಧೈರ್ಯದ ಜೀವಂತ ಉದಾಹರಣೆ. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಚೊಚ್ಚಲ ಅಂಧರ ಮಹಿಳಾ ಟಿ20 ವಿಶ್ವಕಪ್ನಲ್ಲಿ ದೀಪಿಕಾ ನಾಯಕತ್ವದ ಭಾರತೀಯ ತಂಡ ಅಜೇಯ ಚಾಂಪಿಯನ್ ಆಯಿತು. ಫೈನಲ್ನಲ್ಲಿ ನೇಪಾಳವನ್ನು 7 ವಿಕೆಟ್ಗಳಿಂದ ಸೋಲಿಸಿ ಟ್ರೋಫಿ ಎತ್ತಿದ ತಂಡವು ಟೂರ್ನಿಯುದ್ದಕ್ಕೂ ಅಪ್ರತಿಮ ಪ್ರದರ್ಶನ ತೋರಿತು. ಇದಕ್ಕೂ ಮುಂಚೆ 2023ರ ಆಗಸ್ಟ್ರಲ್ಲಿ ಕ್ರೀಡಾಕೂಟದ ಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನು 9 ವಿಕೆಟ್ಗಳಿಂದ ಸೋಲಿಸಿ ಚಿನ್ನ ಗೆದ್ದಿತ್ತು. ಎರಡು ಬಾರಿ ದೀಪಿಕಾ ನೇತೃತ್ವದಲ್ಲಿ ತ್ರಿವರ್ಣ ಧ್ವಜ ಎತ್ತಿ ಹಾರಾಡುವ ದೃಶ್ಯ ದೇಶಕ್ಕೆ ಹೆಮ್ಮೆ ತಂದಿತ್ತು. ನಮ್ಮ ಕರ್ನಾಟಕದ ತುಮಕೂರಿನ ದೀಪಿಕಾ ದೃಷ್ಟಿದೋಷವಿದ್ದರೂ ದೃಷ್ಟಿಕೋನದಲ್ಲಿ ಸ್ಪಷ್ಟತೆ ಇದ್ದರೆ ಜಗತ್ತನ್ನೇ ಗೆಲ್ಲಬಹುದು ಎಂದು ಅವರು ಸಾಧಿಸಿ ತೋರಿಸಿದ್ದಾರೆ.